ಬಿಡುತ್ತದೆ. ಸಾಧನೆ ಇಲ್ಲದೆ ಹೋದರೆ ಸನ್ಯಾಸವೆಲ್ಲಿ ಉಳಿಯುತ್ತದೆ? ಆದ್ದರಿಂದ ಶ್ರೀಮಾತೆಯವರು ಅವರಿಗೆ ಎಲ್ಲಿದ್ದರೂ ಸುಗಮವಾಗಿ ಭಿಕ್ಷೆ ಸಿಗುವಂತೆ ಆಶೀರ್ವದಿಸುತ್ತಾರೆ.
ಈಗ ಅವ್ರ ಉಪವಾಸ ಇದ್ಮೇಲೆ ಅವರಿಗೆ ದೇಹನೇ ನಮಗೆ ಒಂದು ಶಕ್ತಿ ಬರಂಗಿರುತ್ತೆ. ಆ ದೇಹನೇ ನೆಲಕ್ಕೆ ಬಿದ್ಮೇಲೆ ನಾವಿನ್ನೆಲ್ಲಿ ಜೀವನ ಸಾಧನೆ ಮಾಡೋಕ್ಕಾಗುತ್ತೆ? ಯಾವುದೇ ಒಂದು ಕೆಲಸನಾಗಲಿ. ಹಂಗಾಗಿ ಸ್ವಾಮೀಜಿಯವರು ಹೇಳಿದ್ರೆ, ಸ್ವಾಮಿ ವಿವೇಕಾನಂದರು ಫಸ್ಟ್ ಬಲಿಷ್ಠರಾಗ್ರಿ, ಶಕ್ತಿವಂತರಾಗ್ರಿ, ಆಮೇಲೆ ನಾವು ಮುಂದೆ ಏನು ಮಾಡೋಕ್ಕೂ ಸಾಧ್ಯ ಆಗುತ್ತೆ ಅಂತ. ಹಂಗಾಗ್ಬಿಟ್ಟು ಶ್ರೀಮಾತೆಯರು ಅದೇ ಹೇಳ್ತಾರೆ, ಅವ್ರಿಗೆ ಎಲ್ಲಿ ಹೋದ್ರೂ ಭಿಕ್ಷೆ ಸಿಗಬೇಕು, ಭಿಕ್ಷೆನೇ ಸಿಗಲಿಲ್ಲ ಅಂದರೆ ಅವ್ರಿಗೆ ಸಾಧನೆ ಮಾಡೋಕ್ಕೆ ಯಾವುದೇ ಥರದ ದಾರಿ ಸಿಗಲ್ಲ ಅಂತ ಹೇಳ್ತಾರೆ. ಈಗ ಅವ್ರಿಗೆ ಎಲ್ಲೋದ್ರೂ ಚೆನ್ನಾಗಿ ಆಗಲಿ ಅಂತ. ಆದರೆ ಪರಿವ್ರಾಜಕರಾಗಿ ಅಲೆದಾಡುವುದೇ ಶ್ರೀಮಾತೆಯವರಿಗೆ ಇಷ್ಟವಿಲ್ಲದ ಸಂಗತಿ. ಆ ಮೂವರನ್ನು ಅವರು ತಮ್ಮ ಅಭಿಪ್ರಾಯವನ್ನು ತಿಳಿಸಿಬಿಟ್ಟರು. ನೋಡಿ, ನೀವು ಶ್ರೀರಾಮಕೃಷ್ಣರ ಆಶ್ರಯಕ್ಕೆ ಬಂದಿರುವುದು ಹೀಗೆಲ್ಲ ಕಷ್ಟಪಡಬೇಕಾದ ಅಗತ್ಯವೇ ಇಲ್ಲ. ಆದರೆ ನೀವು ಪರಿವ್ರಾಜಕರಾಗಬೇಕು ಅಂತ ಈಗಾಗಲೇ ಸಂಕಲ್ಪ ಮಾಡಿರುವುದರಿಂದ ನಿಮಗೆ ಇಷ್ಟು ಮಾತ್ರ ರಿಯಾಯಿತಿ ಕೊಡುತ್ತೇನೆ. ನೀವು ಕಾಶಿಯವರೆಗೂ ನಡೆದುಕೊಂಡು ಹೋಗಿ, ಅಲ್ಲಿ ತಾರಕ ಇದ್ದಾನೆ. ಅಂದರೆ ಅವರು ರಾಮಕೃಷ್ಣರು ನೇರ ಶಿಷ್ಯರು. ಅವರು ಶಿವಾನಂದ, ಅವ್ರ ಹೆಸರು ಸ್ವಾಮಿ ಶಿವಾನಂದರು. ಮೊದಲು ತಾರಕ ಅವರು ಪೂರ್ವಾಶ್ರಮದ ಹೆಸರು, ಸನ್ಯಾಸ ಆದಮೇಲೆ ಸ್ವಾಮಿ ಶಿವಾನಂದರು.
ಅವನಿಗೆ ನಾನು ಪತ್ರ ಬರೆದು ತಿಳಿಸುತ್ತೇನೆ. ನೀವು ಅವನಿಂದಲೇ ನಿಮ್ಮ ಸನ್ಯಾಸದ ಹೆಸರನ್ನು ಪಡೆದುಕೊಳ್ಳಿ ಮತ್ತು ಅವನ ಜೊತೆ ಸನ್ಯಾಸ ಜೀವನವನ್ನು ರೂಪಿಸಿಕೊಳ್ಳಿ ಎಂದು. ಈ ಆದೇಶಕ್ಕೆ ಮರುಮಾತಿಲ್ಲದೆ ಮಣಿದು ಮೂವರು ಕಾಶಿಗೆ ಹೊರಟರು. ಅವ್ರ
ಮೂವರಿಗೆ ಸನ್ಯಾಸ ದೀಕ್ಷೆ ಕೊಟ್ಟಿದ್ರು, ಸನ್ಯಾಸ ಹೆಸರು ಹೇಳಿರ್ಲಿಲ್ಲ ಅಂತ ಶ್ರೀಮಾತೆಯವರು. ಹಂಗಾಗಿ ಅವ್ರ ಮೂವರನ್ನ ಕಳ್ಸಕ್ಕೂ ಇಷ್ಟ ಇಲ್ಲ, ಸುಮ್ಮನೆ ಅಲ್ದಾಡ್ಕಂತ ಹೋಗ್ತಾರೆ. ಹಾಗೆಲ್ಲ ಕಾಡಿನಲ್ಲಿ ಹೋಗ್ಬೇಕು, ಎಲ್ಲಿ ಯಾವ ಪ್ರಾಣಿ ಏನ್ ಮಾಡ್ತಾರೋ, ಭಿಕ್ಷೆನೂ ಸಿಗಲ್ಲ ಅವ್ರಿಗೆ. ಹಂಗಾಗ್ಬಿಟ್ಟು ಶ್ರೀಮಾತೆಯರಿಗೆ ಅವರು ಸಂಕಲ್ಪ ಮಾಡ್ಬಿಟ್ಟಿದ್ದಾರೆ, ನಾನು ಮಾಡ್ಲೇಬೇಕಂತ. ಅವ್ರ ಆಸೆನೇ ತಪ್ಸಂಗಿಲ್ಲ, ಈ ಕಡೆ ಇರೋ ಸಂಕಟನ ಅವ್ರು ತಡೆಯಕ್ಕಾಗ್ತಾ ಇಲ್ಲ. ಆದ್ರೂ ಹೇಳಿದ್ರು, ನೀವೀಗ ಸನ್ಯಾಸ ಕೊಟ್ಟಿದ್ದನ್ನ ತಗೊಂಡು ಸೀದಾ ಕಾಶಿಗನ್ನ ಹೋಗ್ಬಿಟ್ರಿ. ಸಾಧನೆ ಮಾಡೋರಿಗೆ ಕಾಶಿ ಒಂದು ಒಳ್ಳೆ ಕ್ಷೇತ್ರ ಅಂತ ಅದು ಒಂದು ಪ್ರತೀತಿ ಐತೆ, ಅಲ್ಲಿ ಹೋಗ್ಬಿಟ್ರಿ, ಅಲ್ಲಿ ಸ್ವಾಮಿ.